ಎಲ್ರಿಗೂ ನಮಸ್ಕಾರ. ಏನ್ ಈ ದಿನ ಮುಳಬಾಗಿಲು ತಾಲೂಕು ವಿರೂಪಾಕ್ಷಿ ಗ್ರಾಮದಲ್ಲಿ ಚೌಡೇಶ್ವರಿ ದೇವಿಯ ಒಂದು ರಥೋತ್ಸವಕ್ಕೆ ಎಲ್ಲ ನಮ್ಮ ನೆಚ್ಚಿನ ಶಾಸಕರ ಸಮೃದ್ಧಿ ಮಂಜಣ್ಣವರು ಆಗಮಿಸಿ ಅದ್ದೂರವಾಗಿ ಸ್ವಾಗತ ಕೋರಿ ದೇವರ ದರ್ಶನ ಮಾಡಿಕೊಟ್ಟಂತ ನಮ್ಮ ವಿರೂಪಾಕ್ಷಿ ಗ್ರಾಮಸ್ಥರಿಗೂ ಮತ್ತು ನಮ್ಮ ನಾರಾಯಣ ಸ್ವಾಮಿ ಮತ್ತು ನಮ್ಮ ಶಶಿ ಅವ್ರಿಗೂ, ನಾಗರಾಜ್ ಅವರು ಎಲ್ರಿಗೂ ನಮಸ್ಕರಿಸ್ತಾ, ಈ ದಿನ ಒಳ್ಳೆಯ ಒಂದು ದೇವರ ಆಶೀರ್ವಾದ, ಒಳ್ಳೆ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ವರ್ಷ ವರ್ಷನೂ ಇದೇ ತರ ಒಂದು ಅದ್ದೂರಿಯಾಗಿ ಒಂದು ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದಕ್ಕೆ ಸುಮಾರು 4 ವರ್ಷಗಳಿಂದ ನಮ್ಮ ರಥೋತ್ಸವಕ್ಕೆ ಹೂವಿನ ಅಲಂಕಾರ ನಮಗೆ ಒಪ್ಪಿಸಿದ್ದಾರೆ. ಅದಕ್ಕೆ ನಾನು ಭಾಗ್ಯವಾಗಿದ್ದೀನಿ. ಎಲ್ಲ ಪ್ರತಿ ವರ್ಷನೂ ನಾನೇ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ. ಒಳ್ಳೆಯ ಒಂದು ಆ ದೇವರ ಆಶೀರ್ವಾದ ಇದ್ರೆ ಯಾವುದೇ ಒಂದು ಹೇಳ್ತಾ ಆ ದೇವರ ಹತ್ರ ಒಂದು ಹರಕೆ ಮಾಡ್ಕೊಂಡ್ರೆ ಎಲ್ಲ ಒಂದು ವ್ಯಾಪಾರ ಆಗಲಿ, ಒಂದು ಯಾವುದೇ ಒಂದು ಆಗಲಿ, ಒಳ್ಳೆಯ ಒಂದು ಆಶೀರ್ವಾದ ಇದೆ. ಇದಕ್ಕೆ ನಮ್ಮ ಶಾಸಕರು ಎಲ್ಲರೂ ಬಂದು ಒಳ್ಳೆಯ ಒಂದು ಇದಾಗಿದೆ. ಇದಕ್ಕೆ ನಾವು ಎಲ್ಲರೂ ಬಂದು, ಭಕ್ತಾದಿಗಳು ಬಂದು ಪೂಜೆ ಮಾಡಿ ಆಶೀರ್ವಾದ ಮಾಡ್ಕೊಂಡು ಒಳ್ಳೆ ಮಳೆ ಬೆಳೆ, ಒಳ್ಳೆ ಬೆಳೆ ಆಗಲಿ, ಎಲ್ಲರೂ ಚೆನ್ನಾಗಿರ್ಲಿ, ರೈತರು ಚೆನ್ನಾಗಿರ್ಬೇಕು. ತಾಲೂಕಿನ ಎಲ್ಲ ನಮ್ಮ ಭಕ್ತಾದಿಗಳು ಬಂದು ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ. ನೀವೆಲ್ಲರೂ ಸಾಯಂಕಾಲವರೆಗೂ ಇದೇ ತರ ಒಂದು ದೇವರ ದರ್ಶನ ಇರುತ್ತೆ, ಆಶೀರ್ವಾದ ಮಾಡ್ಕೋಬೇಕು. ಊರಿನ ಗ್ರಾಮಸ್ಥರು ಮತ್ತೆ ಎಲ್ಲರೂ ಬಂದು ನಮ್ಮ ಶಾಸ್ತ್ರ ಹೇಳ್ದಂಗೆ ಇಲ್ಲಿ ಹರಕೆ ಮಾಡ್ಕೊಂಡ್ರೆ ಇಲ್ಲಿ ದೇವರ ಏನೋ ಹರಕೆ ಇರ್ತದೆ, ಆ ಹರಕೆ ಈಡೇರುತ್ತೆ. ಇದಕ್ಕೆ ನಮ್ಮ ಎಲ್ಲರ ಶಾಸಕರು ಮತ್ತು ನಮ್ಮ ಕಾರ್ಯದರ್ಶಿಯಾದಂಥ ನಮ್ಮ ರಘುಪತಿ ರೆಡ್ಡಿ ಅವರವರು ಮತ್ತೆ ಎಲ್ಲ ಮುಖಂಡರು, ನಾಯಕರು ಎಲ್ಲರೂ ಬಂದು ಇಲ್ಲಿ ದೇವರ ದರ್ಶನ ಮಾಡ್ಕೊಂಡು ಸ್ವಾಗತನ ಕೊಟ್ಟಿದ್ದಾರೆ. ಇದಕ್ಕೆ ಎಲ್ಲರೂ ನಮಸ್ಕರಿಸ್ತಾ ಜೈ ಹಿಂದ್. ನಮ್ಮ ನಾರಾಯಣ ಸ್ವಾಮಿ ಕೂಡ ಹೇಳಿದ್ದೆ ಯಾವಾಗಲೇ, ನಾನು ನಾರಾಯಣ ಸ್ವಾಮಿ ಕೂಡ ಒಳ್ಳೆಯ ಒಂದು ಸರ್ವಿಸ್ ಮಾಡ್ತಾ ಇದ್ದಾರೆ ದೇವಸ್ಥಾನಕ್ಕೆ. ಇದಕ್ಕೆಲ್ಲರೂ ಸಹಕರಿಸಿ ಒಳ್ಳೆಯ ಒಂದು ವರ್ಷ ವರ್ಷನೂ ಅದ್ದೂರಿಯಾಗಿ ನಡೀತಾ ಇದೆ. ಇದಕ್ಕೆ ನಾವೆಲ್ಲರೂ ಬಂದು ಆಶೀರ್ವಾದ ಮಾಡ್ಕೊಂಡು, ಎಲ್ಲರೂ ಬಂದು ಆಶೀರ್ವಾದ ಮಾಡಿಕೊಂಡು ದೇವರ ವರ್ಷ ಆಶೀರ್ವಾದ ಇರ್ಬೇಕಂತೇಳಿ ನಮ್ಮನ್ನು ಕರೆಸಿ ನಾಲ್ಕು ಮಾತು ಮಾತಾಡೋಕೆ ಎಲ್ಲರೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.